ಸುದೀಪ್ ಅವ್ರು ನಡ್ಸ್ಕೊಡ್ತಾ ಇದಾರೆ ಪ್ರೋಗ್ರಾಮು, ಅದ್ರ ಬದಲು ಒಂದು ವೇಳೆ darshan ಅವ್ರು ನಡ್ಸ್ಕೊಟ್ಟಿದ್ರೆ ಹೇಗಿರ್ತಿತ್ತು?
ಹಾ. ಅದೇ ಎಲ್ಲ ಬೀಪ್ ಸೌಂಡ್ ಇರೋದಣ್ಣ ಆಲ್ಮೋಸ್ಟ್. ಅವ್ರ ಅವ್ರದ್ದು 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 ಅದೇ ಇದು ಏನಪ್ಪ ಮಾತಾಡೋ ಸ್ಟೈಲು ಅವ್ರದ್ದಂತೂ ಕಮ್ಮಿ ಆಗಲ್ಲ. ಅವ್ರು ಇದ್ದಿದ್ರೆ ಮುಗೀತು, ಬೀಪ್ ಸೌಂಡ್ ಹಾಕಿ ಕಟ್ ಮಾಡೋ ಸ್ಟೈಲ್ ಆಗಿರೋದು. ಅವರು ಅಂದ್ರೆ ತಮಾಷೆ ಮಾಡ್ಕೊಂಡು ಮಾಡೋರು, ಸ್ವಲ್ಪ ಸೀರಿಯಸ್ನೆಸ್ ಇರ್ತಿರ್ಲಿಲ್ಲ. ಸುದೀಪ್ ತರ, ಸುದೀಪ್ ಸರ್ ಹೆಂಗೆ ಈಗ ಕರೆಕ್ಟಾಗಿ ಮಾತು ಮಾತು ತಲೆಗೆ ತಲೆಗೆ ಹೊಡ್ದಂಗೆ ಹೇಳ್ತಾರೋ ಆ ಥರ darshan ಸರ್ ಹೇಳಕ್ ಬರಲ್ಲ, ಹೆಂಗ್ ಬೇಕಂಗೆ ಹೇಳ್ತಾರೆ.
ಹ್ಮ್
ಆದ್ರೂ ಸುದೀಪ್ ಸರೇ ಬೆಸ್ಟ್, ಇನ್ ಬಿಟ್ರೆ ಇನ್ಯಾರು ಇಲ್ಲ. ಹಂಗಿದ್ರೆ ಬಿಗ್ ಬಾಸೇ ಬೇಡ ಅನ್ಸುತ್ತೆ.
ಹ್ಮ್
ಮತ್ ಬೇರೆ
ಬೇರೆ ಇನ್ನ ಈಗ ರಮೇಶ್ ಅರವಿಂದ್ ಅವ್ರು ನಡ್ಸಿದ್ರೆ, ಶಿವರಾಜ್ ಕುಮಾರ್ ಅವರು ಪರವಾಗಿಲ್ಲ, ಅವರು ಚೆನ್ನಾಗಿ ಮಾತಾಡ್ತಾರೆ, ಅವರು ಚೆನ್ನಾಗಿ ಶೋ ನಡ್ಸ್ಕೊಡ್ತಾರೆ.
ಇವಾಗ ಶಿವರಾಜ್ ಕುಮಾರ್ ಅವ್ರು ಮಾಡಿದ್ರೆ ಹೇಗೆ ಅನ್ಸುತ್ತೆ ನಿಮ್ ಪ್ರಕಾರ? ಇವಾಗ ಲಾಸ್ಟ್ ಟೈಮು ಒಂದು ಮಧ್ಯದಲ್ಲಿ ಒಬ್ರು ಇವರು ಡೈರೆಕ್ಟರ್ ಬಂದಿದ್ರು ಒಂದ್ ದಿವಸ ಮಟ್ಟಿಗೆ, ಯೋಗರಾಜ್ ಭಟ್ ಅವರು.
ಅಂದ್ರೆ ಆ ಆ ಯೋಗರಾಜ್ ಭಟ್ರು, ಆ ಅದೇ
ಅಂದ್ರೆ ಯಾರಿಗೆ ಹೊಂದುತ್ತ ಬಿಗ್ ಬಾಸ್ ಅಂತ ನಿಮ್ ಪ್ರಕಾರ?
ಆ, ರಿಷಬ್ ಶೆಟ್ಟಿ, ರಮೇಶ್ ಅರವಿಂದ್, ಆಮೇಲೆ ಗಣೇಶ್, ಆ, ಗಣೇಶ್ ಗಣೇಶ್ ಚೆನ್ನಾಗಿ ನಡ್ಸ್ಕೊಡ್ತಾರೆ.
ಹ್ಮ್ ರ- ರಮೇಶ್ ಅರವಿಂದ್ ಅವರು ಆಲ್ರೆಡಿ ಇದೆ ವೀಕೆಂಡ್ ವಿತ್ ರಮೇಶ್.
ಆಮೇಲೆ ಗಣೇಶ್ ಬಿಟ್ರೆ ಇನ್ನ ಆ, ಆ, ರಕ್ಷಿತ್ ಶೆಟ್ಟಿ ಅವರು ಯಾವ್ದು ನಡ್ಸಿಲ್ಲ ಶೋ, ಅವ್ರು ನಡ್ಸಿದ್ರೆ <laughs> ನಡ್ಸಂಗಿರುತ್ತೆ. ಹಾ ರಮೇಶ್, ಹಾ ಅವರು ಅವರು ನಡ್ಸಿದ್ರೆ ಚೆನ್ನಾಗಿರುತ್ತೆ. Thanks.
Darshan.
Favourite Gilli ನಟ.
ಹ್ಮ್
ಅವನು ಒಳ್ಳೆ ಅಂದ್ರೆ ಬಡವದಿಂದ ಬಂದಿರೋದು, ಆ, ಕುಟುಂಬದಿಂದ. ಯಾಕಂದ್ರೆ ಅವ್ನು ಗೆಲ್ಬೇಕು. ಅವ್ನು ಆಲ್ಮೋಸ್ಟ್ ಎಲ್ಲ ಸೀಸನಲ್ಲೂ ಹತ್ತತ್ರ ಬಂದಿದ್ದಾನೆ, ಗೆಲ್ಬೇಕಾಗಿ ಗೆಲ್ಲೋ ಸ್ಟೇಜಲ್ಲಿ ಬಂದಿರ್ತಾನೆ, ಲಾಸ್ಟ್ ಮೂಮೆಂಟಲ್ಲಿ ಬಿಟ್ಕೊಡಂಗಾಗುತ್ತೆ.
ಹ್ಮ್
ಅದಕ್ಕೆ ಈ ಸೀಸನ್ ಅವ್ನು ಚೆನ್ನಾಗಿ ಆಡ್ಕೊಂಬರ್ತಾನೆ, ಅವ್ನು ಅವ್ನು ಗೆದ್ರೆ ಚೆನ್ನಾ ಚೆನ್ನಾಗಿರುತ್ತೆ ನನಗಿಷ್ಟ.
ಮತ್ ಬೇರೆ
ಬೇರೆ ಕಾಕ್ರೋಚು, ಅವ್ನು ಸ್ವಲ್ಪ ಇನ್ನೂ ಓಪನ್ ಅಪ್ ಆಗ್ಬೇಕು, ಸ್ವಲ್ಪ ಧೈರ್ಯ ಬರ್ಬೇಕು ಅವನಿಗೆ.
ಹ್ಮ್
ಅವನು ಅವ್ನು ಸ್ವಲ್ಪ ಹೆದರ್ಕೋತಾನೆ ಎಲ್ಲರಿಗೂ.
ಹ್ಮ್
ಸ್ವಲ್ಪ ತಲೆ ಓಡಿಸಿ ಚೆನ್ನಾಗಿ ಆಡಿದ್ರೆ ಅವನು ಅವನು ಫೈನಲ್ಸ್ ತಗೊಂಬಂದು ಅವನು ಕಪ್ ಎತ್ಬೋದು.
ಅಶ್ವಿನಿ ಅವರು?
ಅಶ್ವಿನಿ ಅವರು ಸ್ವಲ್ಪ ಓವರ್ ಆ್ಯಟಿಟ್ಯೂಡು, ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು.
ಹ್ಮ್
ಎಲ್ಲ ಗೊತ್ತಿರೋ ಥರ ಆಡ್ತಾರೆ, ಸ್ವಲ್ಪ ಬುದ್ಧಿ ಉಪಯೋಗಿಸಿ ಅವರು ಸ್ವಲ್ಪ ಆಡಿದ್ರೆ ಜನಕ್ಕೆ ಜನಕ್ಕೆ ಇಷ್ಟ ಆಗ್ತಿದ್ದಾರೆ ಒಂದು ರೀತಿಲಿ.
ಜನಕ್ಕೆ ಏನ್ ಅನಿಸ್ತಾ ಇದೆ ಅಶ್ವಿನಿ ಅವರ ಪರ್ಫಾರ್ಮೆನ್ಸ್ ಬಗ್ಗೆ?
ಆ, ಬೇರೆ ರೀತಿಲೆಲ್ಲ ಉಸ್ತುವಾರಿ ಎಲ್ಲ ಮಾಡ್ತಾರಲ್ಲ, ಆ ರೀತಿಲಿ ಇಷ್ಟ ಆಗುತ್ತೆ. ಒಂದೊಂದ್ಸತಿ ಮಧ್ಯದಲ್ಲಿ ಬಂದು ಮಾತಾಡೋದು, ಮಧ್ಯದಲ್ಲಿ ಇಲ್ದೇ ಇರೋ ಟಾಪಿಕ್ನಲ್ಲಿ ಎತ್ಕೊಂಬರೋದು, ಸುಮ್ಮನೆ ಜಗಳ ಆಡೋದು, ಅದೆಲ್ಲ ಇಷ್ಟ ಆಗಲ್ಲ. ಹಂಗಿದ್ರೆ ಜಾಸ್ತಿ ದಿನ ಮನೇಲಿ ಇರಲ್ಲ ಅಂತ. ಅದಕ್ಕೆ ಅವರೇನು ಅಷ್ಟೊಂದು ಒಳ್ಳೆ ಪ್ಲೇಯರ್ ಅಲ್ಲ.
ಹ್ಮ್ ಮತ್ತೆ ಉತ್ತರ ಕರ್ನಾಟಕದಿಂದ ಇಬ್ರು ಬಂದಿದ್ದಾರೆ.
ಹಾ ಆ, ಇದು ಮಾಳು ಅವನು ಒಳ್ಳೆ ಪ್ಲೇಯರ್ ಅಣ್ಣ, ಅವನು ಚೆನ್ನಾಗ್ ಆಡ್ತಾನೆ, ಇರೋ ಎಲ್ಲ ಟಾಸ್ಕಲ್ಲೂ ಗೆದ್ದಿದ್ದಾನೆ, ಒಂದು ಸೋತಿಲ್ಲ. ಅವನು ಅವನು ಗೆಲ್ಬೇಕು, ಅವನು ಬಡ ಕುಟುಂಬದಿಂದ ಬಂದಿರೋದು, ಅವನಾದ್ರೂ ಚೆನ್ನಾಗಿರುತ್ತೆ, ಅವನು ಗೆಲ್ಬೇಕು.
ಒಬ್ಬ ಅಜ್ಜಿ ಇದ್ದಾರೆ.
ಹಾ ಮಲ್ಲಮ್ಮ ಅವ್ರಿಗೂ ಸ್ವಲ್ಪ ಗೇಮ್ ಅರ್ಥ ಆಗ್ತಾ ಇಲ್ಲ, ಅವ್ರು ಅರ್ಥ ಮಾಡ್ಕೊಂಡ್ರೆ ಅವರು ಚೆನ್ನಾಗ್ ಆಡ್ತಾರೆ. ಅಂದ್ರೆ ಅವರಿಗೆ ಈ ಪ್ಲಾಟ್ಫಾರ್ಮ್ ಬೇಡ ಅನ್ಸುತ್ತೆ ನಂಗೇನೋ. ಅವ್ರಿಗಿನ್ನ ಮುಂದಕ್ಕೆ ಅವ್ರಿಗೇನೋ ಅರ್ಥ ಆಗ್ತಾ ಇಲ್ಲ, ಈಗ ಅರ್ಥ ಈಗ ಅರ್ಥ ಆಗ್ತಿರೋದು ಅವ್ರು ಅದು ಇತ್ತೀಚೆಗೆ. ಇನ್ನೊಂದ್ ಸ್ವಲ್ಪ ಬೇಕಾಗುತ್ತೆ ಅವ್ರಿಗಿನ್ನ ಅರ್ಥ ಮಾಡ್ಕೊಳಕ್. ಅದಕ್ಕೆ ಅವ್ರಿಗೇನು ಅಷ್ಟೊಂದೇನು ಬೇಡ ಅನ್ಸುತ್ತೆ ಈ ಪ್ರೋಗ್ರಾಮ್.
ಹ್ಮ್ ಓಕೆ, ಚಂದ್ರಪ್ರಭಾ ಅವರು?
ಅವರು ಓಕೆ, ಅವರು ಪರವಾಗಿಲ್ಲ. ಇನ್ನ ಸ್ವಲ್ಪ ಕಾಮಿಡಿ ಬೇಕು, ಇನ್ನ ಕಾಮಿಡಿ ಗಿಡಿ ಮಾಡಿ ಏನೋ ಮಾಡ್ತಾ ಇಲ್ಲ, ಬರೀ ಆಟ ಬರೀ ಜಗಳ ಆಡೋದ್ರಲ್ಲೇ ಆಗೋಯ್ತು ಅವ್ರ ಜೊತೆ, ಅವ್ರ ಪಾರ್ಟ್ನರ್ ಜೊತೆ. ಇನ್ನ ಸ್ವಲ್ಪ ಮುಂದಕ್ಕೆ ಬೇಕು ಕಾಮಿಡಿ, ಕಾಮಿಡಿ ಮಾಡಿದ್ರೆ ಇರ್ತಾರೆ ಪಕ್ಕ.
ಹ್ಮ್ ಇನ್ನು ಇನ್ನು ವೆರಿ ಇಂಪಾರ್ಟೆಂಟ್ ನಮ್ಮ ರಕ್ಷಿತಾ.
ಆ ರಕ್ಷಿತಾ ಅವಳು ಕನ್ನಡ ಕೇಳಿದ್ರೆ ಇನ್ನ ಕೇಳ್ತಾನೆ ಇರ್ಬೇಕು ಅನ್ಸುತ್ತೆ. ಅವಳು ಕನ್ನಡ ಪದನೋ ಕೇಳೋದು ಕಿವಿ ಮುಚ್ಕೊಂಡ್ರೆ ಸಾಕು ಅನ್ಸುತ್ತೆ.
ಹಾ
ಅವಳು ಆಡ್ತಾಳಣ್ಣ, ಅವಳು ಚೆನ್ನಾಗಿ ಒಂದು ಒಂದು ಲೆವೆಲಿಗೆ ಬರಬೇಕು. ಅವಳು ಸ್ವಲ್ಪ ಬುದ್ಧಿ ಉಪಯೋಗಿಸ್ಕೊಂಡು ಮಾತಾಡಬೇಕು, ಏನೇನೋ ಮಾತಾಡ್ತಾಳೆ, ಏನೇನೋ ತಟ್ಟವಾಗಿ.
ಹ್ಮ್.
ಸ್ವಲ್ಪ ಚೆನ್ನಾಗಿ ಆಡಿದ್ರೆ ಅವಳು ಬರ್ತಾಳೆ ಫೈನಲ್ ತನಕ.
ಇವಾಗ ಹನ್ನೆರಡು ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಸೀಸನ್ ಯಾವುದು?
ಫೇವ್ರೆಟ್ ಸೀಸನ್ನು ಬಿಗ್ ಇದು ಬಿಗ್ ಬಾಸ್ ಸೀಸನ್ ಏಯ್ಟ್ ಅಣ್ಣ. ಇವರೆಲ್ಲ ಇದ್ರಲ್ಲ, ಅರವಿಂದ್ ಕೆ ಪಿ, ಮಂಚು ಮಂಚು ಪಾವಗಡ ಮಂಚು, ಮತ್ತು ಇವರು ಬ್ರೋಗೌಡ, ಅರವಿಂದ್ ಕೆ ಪಿ, ದಿವ್ಯಾ ಗೌಡ ಅವರೆಲ್ಲ ಇದ್ರಲ್ಲ, ಅವ್ರ ಜೊತೆ ಚೆನ್ನಾಗಿತ್ತು.
ಅದೇ ನಿಮ್ಮ ಫೇವ್ರೇಟಾ?
ಅದೇ ಫೇವ್ರೆಟ್ ಸೀಸನ್.
ಮತ್ತೆ ಲಾಯರ್ ಜಗದೀಶ್ ಅವರು ಇದ್ರು ಲಾಸ್ಟು.
ಹಾಂ, ಲಾಸ್ಟ್ ಸೀಸನ್ ಸೀಸನ್ ಲೆವೆನ್ ಅದು ಚೆನ್ನಾಗಿತ್ತು ಅಣ್ಣ. ಆಗ ತ್ರಿವಿಕ್ರಮು, ರಜತ್, ಆಗ ಒಳ್ಳೆ ಎಂಟರ್ಟೈನ್ಮೆಂಟ್ಸ್ ಇದ್ರು. ಮಂಜು ಮತ್ತೆ ಭವ್ಯ ಗೌಡ ಮತ್ತೆ ಇವಳು ಸತ್ಯ ಸೀರೆ ಇಲ್ಲಿ ಹೀರೋಯಿನ್ ಅವರೆಲ್ಲ.
ಪ್ರಥಮ್ ಅವರು ಇದ್ರು ಒಂದ್ಸಾರಿ.
ಯಾರು?
ಪ್ರಥಮ್ ಅವರು.
ಹಾ, ಪ್ರಥಮ ಸಿಕ್ಸ್ ಅನ್ಸ್ ಫೋರ್ ಅಲ್ಲಿ ಅದು ಚೆನ್ನಾಗಿತ್ತು. ಆಮೇಲೆ ಚಂದನ್ ಶೆಟ್ಟಿ ಸೀಸನ್ ಫೈವ್ ಎಲ್ಲ ಚೆನ್ನಾಗಿತ್ತು. ಆಲ್ಮೋಸ್ಟ್ ಎಲ್ಲ ಸೀಸನ್, ಸೀಸನ್ ಸಿಕ್ಸ್ ಒಂದು ಬಿಟ್ರೆ ಇನ್ನೆಲ್ಲ ಸೀಸನ್ ಸಖತ್ತಾಗಿತ್ತು ಅಣ್ಣ.
ಇವಾಗ ಯಾರು ನಿಮ್ಮ ಪ್ರಕಾರ ಬಿಗ್ ಬಾಸ್ ಹೋಗ್ ಹೋಗದೆ ಇರೋರು, ಇಂಥವ್ರು ಹೋಗ್ಬೇಕು ಬಿಗ್ ಬಾಸ್ ಅಂದ್ರೆ ಯಾರು?
ಇಂಥವ್ರು ಡಾಕ್ಟ್ರು ಬ್ರೋ ಅಣ್ಣ, ಅವ್ರು ಹೋಗ್ಬೇಕು. ಆಮೇಲೆ ಈಗ ಈಗೆಲ್ಲ ಈಗ ಮಾಡ್ತಿರೋದು ಮೋಟೋಲಾಗರ್ಸು, ವಿಂಟೇಜ್ ಕನ್ನಡಿಗ, ಮತ್ತೀಗ ಡಾಕ್ಟ್ರು ಬ್ರೋ ಅಂದ್ರೆ ಅವ್ರು ಮಾಡಿರೋ ಸಾಧನೆ ಅಣ್ಣ.
ಈಗ ಡಾಕ್ಟರ್ ಬ್ರೋ ಯಾಕೆ ಹೋಗ್ಬೇಕು?
ಯೂಟ್ಯೂಬಲ್ಲಿ ಜ ರೀಚ್ ಆಗಿದ್ದಾರೆ ಎಲ್ಲ ಕಡೆ ಹೋಗಿ. ಇಂಥರ ಇಂಥ ಪ್ಲಾಟ್ಫಾರ್ಮಿಗೆ ಅವ್ರು ಬೇಕು. ಇಂಥ ಬಂದ್ರೆ ಇನ್ನ ಇನ್ನ ಬೇರೆ ಕಡೆ ಇನ್ನ ಎಲ್ಲರಿಗೂ ತಿಳ್ಕೊಳ್ಳುತ್ತೆ, ಇವ್ರು ದೊಡ್ಡ ಯೂಟ್ಯೂಬರು, ಇನ್ನ ಬೇರೆ ಕಡೆ ಎಲ್ಲ ಆ, ಇನ್ನ ಚೆನ್ನಾಗಿ ಗೊತ್ತಾಗುತ್ತೆ ಇವ್ರು ಯಾರು ಅಂತ, ಏನು ಸಾಧನೆ ಮಾಡಿದ್ದಾರೆ ಅಂತ. ಅದಕ್ಕೆ.
ಬಿಗ್ ಬಾಸ್ ಅಂದ್ರೆ ಕಿಚ್ಚ ಸುದೀಪ್ ಅವರೇ. ಇಲ್ಲ ಅಂದ್ರೆ ಅಕಸ್ಮಾತ್ ಅವ್ರು ಮಾಡೋದಿಲ್ಲ ಅಂದ್ರೆ ರಿಷಬ್ ಶೆಟ್ಟಿ ಅವರು.
ಹ್ಮ್ dboss ಅವ್ರು ನಡ್ಸ್ಕೊಟ್ರಿ
ಯಾಕಂದ್ರೆ ಅವ್ರಿಗಿರೋ ಕನ್ನಡ ಅವರು ಇದ್ರೆ ಸ್ವಲ್ಪ ಎಲ್ಲ ಬೀಪ್ ಜಾಸ್ತಿ ಇರುತ್ತೆ.
ಯಾಕೆ?
ಅಂದ್ರೆ ಚೆನ್ನಾಗಿ ನಡ್ಸ್ಕೊಡ್ತಾರೆ. ಇನ್ನ ನೋಡಿಲ್ಲ ನಾವು ಅವ್ರದ್ದು ಯಾವ್ದು ಹೋಸ್ಟಿಂಗು, ಸೊ ಅದು ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಅವ್ರ ಸ್ಟೈಲೆಲ್ಲ ಚೆನ್ನಾಗಿ ಮಾಡಿರ್ತಾರೆ.
ರಮೇಶ್ ರಮೇಶ್ ಮತ್ತೆ ಗೋಲ್ಡನ್ ಸ್ಟಾರ್ ಗಣೇಶ್ ಇವರಿದ್ರು ಒಳ್ಳೇದೆ.
ಶಿವರಾಜ್ ಕುಮಾರ್,
ಹಾ, ಅವ್ರದ್ದು ಒಳ್ಳೇದೆ. ಆದ್ರೆ ಈಗ ರಮೇಶ್ ರಮೇಶ ಮತ್ತೆ ಗೋಲ್ಡನ್ ಸ್ಟಾರ್ ಗಣೇಶ್ ಇವರೆಲ್ಲ ಮಾಡಿದ್ದಾರೆ ಎಲ್ಲ ಶೋ, ಬೇರೆ ಬೇರೆ ತರ ಶೋ ಮಾಡಿದ್ದಾರೆ. ಅವರೆಲ್ಲ ಇದ್ರೆ ಒಳ್ಳೇದು.
ರಿಷಬ್ ಶೆಟ್ಟಿ ಅವ್ರು ಮಾಡಿದ್ರೆ ಕನ್ನಡ ಫ್ಲೂಯೆನ್ಸಿ ಚೆನ್ನಾಗಿದೆ,
ಕಿಚ್ಚ ಸುದೀಪ್ನು ಒಳ್ಳೇದೆ.
ಸಾಯಿ ಕುಮಾರ್ ಅವರು.
ಅವ್ರದ್ದು ಗೊತ್ತಿಲ್ಲ.
ಚೆನ್ನಾಗಿರುತ್ತೆ,
ಅವ್ರ ಅವ್ರ ಬೈ ಬೇಸ್ ವಾಯ್ಸ್ ಎಲ್ಲ ಚೆನ್ನಾಗಿದೆ, ಮಾಡ್ಬೋದು.
ಹ್ಮ್
ಚೆನ್ನಾಗಿರುತ್ತೆ.
ಯಾಕಂದ್ರೆ ಕೆಂಪೇಗೌಡ ಮೂವಿಲಿ ವಿಲನ್ ಆಕ್ಟ್ ಮಾಡಿದ್ದಾರೆ ಅವ್ರ ಬ್ರದರು, ಅದೇ ಅವರು.
ಹಾ, ಅದು ರವಿಶಂಕರ್. ಹಾ ಹಾ ಅವರು ಸೂಟ ಅಂದ್ರೆ ಮೇನ್ ಕಿಚ್ಚ ಸುದೀಪ್ ಅವರು. ಅವ್ರು ಇಲ್ಲ ಅಂದ್ರೆ ಬಿಗ್ ಬಾಸ್ನ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದು ಅದು ಕನ್ನಡದಲ್ಲಿ.
ಹ್ಮ್
ಮತ್ತೆ ಸೀಸನ್ ಸೆವೆನ್ ಚೆನ್ನಾಗಿತ್ತು, ವಾಸುಕಿ ವೈಭವ್. ಆ ಥರ ಸೀಸನ್ ಬಂದೇ ಇಲ್ಲ. ಮ್ಯೂಸಿಕ್ ಕೂಡ ಕಾಮಿಡಿ ಎಲ್ಲದೂ ಇತ್ತು ಅದರಲ್ಲಿ. ಇವಾಗಿಂದಲೆಲ್ಲ ಜಾಸ್ತಿ ಜಗಳ ಇದೆ, ಅವಾಗ ಕಾಮಾಗಿ ಮ್ಯೂಸಿಕ್ ಎಲ್ಲ ಚೆನ್ನಾಗಿತ್ತು ಸೀಸನ್ ಸೆವೆನ್ ವಾಸುಕಿ.
ಚಂದನ್ ಶೆಟ್ಟಿ ಅವರಿದ್ರು.
ಹಾಂ, ಸೀಸನ್ ಫೈವ್ ಅಲ್ಲಿ ಅದು ಚೆನ್ನಾಗಿ ಚಂದನ್ ಶೆಟ್ಟಿ ಅವ್ರದ್ದೆಲ್ಲ. ಅವರು ಎಷ್ಟೊಂದು ಸಾಂಗ್ಸ್ ಅಲ್ಲೇ ಆನ್ ಸ್ಪಾಟಲ್ಲಿ ಕಂಪೋಸ್ ಮಾಡ್ತಿರಲ್ಲ, ಅದು ವ್ಯೂವರ್ಸಿಗೆ ಇನ್ನೂ ಹ್ಯಾಪಿ.
ಮತ್ತೆ ಇವಾಗ ಕಾಲಲ್ಲಿ ಬಾಳು ನಿಪ್ಪಾಳ ಇದ್ದಾರೆ.
ಹಾಂ ಹಾಂ ಅವರು ಫೋಕ್ದೆಲ್ಲ ಚೆನ್ನಾಗಿ ಆಡ್ತಿರ್ತಾರೆ, ಜಾನಪದ ಸಾಂಗ್ಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಅವ್ರ ಕಡೆಯಿಂದ.
ಸುದೀಪ್ ಅವ್ರಿಗೋಸ್ಕರನೇ ನೋಡೋದು, ಕಿಚ್ಚ ಸುದೀಪ್ ಸರ್ ಫ್ಯಾನು ಅದಕ್ಕೆ.
ಹ್ಮ್ ಯಾಕೆ? ಹೌದಾ?
ಹಾಂ
ಹ್ಮ್ ಹನ್ನೆರಡು ಸೀಸನ್ ನಡೆಸ್ಕೊಡ್ತಾ ಇದ್ದಾರೆ.
ಹಾಂ
ಈ ಸೀಸನ್ ಹೇಗಿದೆ? ಅವ್ರ ಹೇರ್ ಸ್ಟೈಲ್ ಹೇಗಿದೆ?
ಹೇರ್ ಸ್ಟೈಲು ಮಾರ್ಕ್ ಫಿಲಮ್ಗೋಸ್ಕರ ಕರ್ಲಿ ಚೆನ್ನಾಗಿದೆ.
ಹಾ
ಅವ್ರು ಯಾವಾಗಲೂ ಹಂಗೆ ಒಂದು ಕರಿಷ್ಮಾ ಮೇಂಟೈನ್ ಮಾಡ್ತಾರೆ.
ಹ್ಮ್ ಇವಾಗ ಬಿಗ್ ಬಾಸ್ ಅಲ್ಲಿ ಯಾರು ಕಾಂಟ್ರವರ್ಸಿಲಿ ಇದ್ದಾರೆ?
ಯಾರು ಗೆಲ್ಬೇಕು ನಿಮ್ಮ ಪ್ರಕಾರ?
ಧನುಷ್ ಗೌಡ ಗೆದ್ರೆ ಚೆನ್ನಾಗಿತ್ತು.
ಹ್ಮ್ ಹ್ಮ್ ಈ ಕಾಕ್ರೋಚ್ ಸುಧಿ ಇದ್ದಾರೆ, ಹಲವಾರು ಸಿನಿಮಾ ಮಾಡಿದ್ದಾರೆ.
ಹಾಂ. ಹಾಂ, ಅವರು ಪಂಚ್ ಡೈಲಾಗ್ಸ್ ಚೆನ್ನಾಗಿರುತ್ತೆ.
ಹ್ಮ್
ಅದನ್ನು ಕಾಕ್ರೋಚ್.
ಹ್ಮ್ ಇವಾಗ ಉತ್ತರ ಕರ್ನಾಟಕದಿಂದ ಹಲವಾರು ಜನ ಬಂದಿದ್ದಾರೆ.
ಹಾಂ, ಮಲ್ಲಮ್ಮ ಅವರೆಲ್ಲ.
ಹ್ಮ್ ಈಗ ಒಟ್ಟಾರೆ ಈ ವಾರಿ ಈ ಬಾರಿ ಸೀಸನ್ ಟ್ವೆಲ್ ಯಾವ ರೀತಿ ನಿಮ್ಮ ಪ್ರಕಾರ?
ಸೀಸನ್ ಟ್ವೆಲ್ ಚೆನ್ನಾಗಿದೆ. ಅಂದರೆ ಹೊಸ ಕಾನ್ಸೆಪ್ಟ್ ತೊಗೊಂಬಂದಿದ್ದಾರೆ, ಒಂದೊಂದು ಫಿನಾಲೆ.
ಹ್ಮ್
ಇವಾಗ ನೆಕ್ಸ್ಟ್ ವಾರನೇ ಫಿನಾಲೆ ಅಲ್ಲ, ಸೊ ಡಿಫ್ರೆಂಟ್ ಆಗಿರುತ್ತೆ ಅದಕ್ಕೆ.
ಹ್ಮ್
ಮತ್ತೊಂದು ಟೈಮ್ ಕಾಂಟ್ರವರ್ಸಿಯಾಗಿ ಎಲ್ಲ ಆಚೆ ಬಂದ್ರೂ ಅದು ನೀಟಾಗಿ ಹ್ಯಾಂಡಲ್ ಮಾಡ್ಕೊಂಡು ಹೋಗಿದ್ದಾರೆ, ಅದಕ್ಕೆ ಚೆನ್ನಾಗಿದೆ.
ಹ್ಮ್ ಆ ಕಾಂಟ್ರವರ್ಸಿ ಬಗ್ಗೆ ಏನ್ ಅನಿಸ್ತು ನಿಮ್ಗೆ ಅವಾಗ? ಕ್ಲೋಸ್ ಆಗುತ್ತಾ?
ಶಾಕ್ ಶಾಕ್ ಆಯ್ತು ನನಗೆ, ಶುರುನೇ ಆಗಲ್ಲ ಅನ್ಕೊಂಡೆ, ಅಷ್ಟು ಬೇಗ ಶುರುನೇ ಆಯಿತು, ಅದು ಖುಷಿ ಆಯಿತು.
ಹ್ಮ್ ಅದೇ ಆ ರೀತಿ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರ ನೀವು?
ಇಲ್ಲ ಇಲ್ಲ ಇಲ್ಲ, ಕರೋನಾ ಟೈಮಲ್ಲೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಇವಾಗ ಅದಕ್ಕೆ ಚೆನ್ನಾಗಿ.
ಹ್ಮ್ ಹ್ಮ್ ಇವಾಗ ಈ ವಾರ ಆಚೆ ಹೋದ್ರೆ ಯಾರು ಹೋಗ್ತಾರೆ?
ಸ್ಪಂದನ ಹೋಗ್ಬೋದು.
ಇನ್ನು ಗಿಲ್ಲಿ ನಟ ಕಾವ್ಯ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಜಂಟಿಲಿ ಒಳ್ಳೆ ಪೇರಾಗಿದ್ರು ಅಷ್ಟೇ.
ಹ್ಮ್ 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 ಹ್ಮ್. ಅಲ್ಲ, ಈಗ ಇವನು ಲವ್ ಮಾಡಕ್ಕೆಲ್ಲ ಇದ್ ಮಾಡೋನು ಗಿಲ್ಲಿ ನಟ, ಆಕೆ ಹೋಗಿಯೋಳು.
ಗೊತ್ತಿ ಗೊತ್ತಿಲ್ಲ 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 ಗೊತ್ತಿಲ್ಲ.
ಓಕೆ, ಈ ಸರ್ ಯಾರು ಗೆಲ್ಬೇಕು ಅಂತ ನಿಮ್ಮ ಹೇಳಿದ್ರಿ?
ಧನುಷ್ ಗೌಡ.
ಧನುಷ್ ಗೌಡ ಅವ್ರು ಯಾಕೆ?
ಅಂದರೆ ಅವರು ಮಾಡ್ತಾರೆ ಟಾಸ್ಕ್ ಎಲ್ಲ ನೋಡಿದ್ರೆ ಚೆನ್ನಾಗಿ ಆಟಾಡ್ತಿದ್ದಾರೆ.
ಹ್ಮ್ ಹ್ಮ್ ಇನ್ನು ಅಶ್ವಿನಿ ಗೌಡ ಅವ್ರ ಜಗಳದ ಬಗ್ಗೆ ಏನ್ ಹೇಳ್ತೀರಿ?
ಅಂದರೆ ಆ ಟೈಮ್ ಜಗಳ ಥರ ಮಾಡ್ಸಿರ್ಬೋದು, ಬಟ್ ಯಾರು ಬೇಕು ಬೇಕಂತ ಮಾಡಿಲ್ಲ ಅನ್ಕೊಂತೀನಿ.
ಹ್ಮ್ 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 ಓಕೆ, ಬನ್ನಿ ಬ್ರದರ್, ಬೇರೆ ಯಾರು?
ಚೆನ್ನಾಗ್ ಮಾಡ್ತಾವ್ರೆ, ಪರವಾಗಿಲ್ಲ. ಆಲ್ಟಿ ಅವರು.
ಯಾರೋ ಮಲ್ಲಮ್ಮ ಚೆನ್ನಾಗ್ ಆಡ್ತಾ ಇದ್ದಾಳೆ ಮಲ್ಲಮ್ಮ.
ಹಾ,
ಹಾ, ಯಾವ ರೀತಿ ಚೆನ್ನಾಗ್ ಆಡ್ತಾಳೆ?
ಪರವಾಗಿಲ್ಲ, ಎಲ್ಲಾರನ್ನು ಭಾವನಿಕೆ ಮಾಡ್ತಾವ್ರೆ ಪ್ರೀತಿಯಿಂದ.
ಹಾ, ಆಮೇಲೆ?
ನಾವ್ ಹಳ್ಳಿಯಿಂದ ಬಂದಿದೀವಿ, ಗೆಲ್ಲಿಬೇಕು ಅನ್ನೋದು ಹುಮ್ಮಸ್ಸು ಇದೆ.
ಹಾ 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 ಈಗ ಯಾವ ಸರ್ನು ಕರ್ಕೊಂಡಿರ್ಲಿಲ್ಲ, ಈ ಸರ್ ಕರ್ಕೊಂಡವ್ರೆ, ಏನಂದಿರಿ?
ಹಾ ಹಾ, ಪರವಾಗಿಲ್ಲ, ಏನೋ ಗೆದಿಲಿ ಅಂತವ್ರ್ ಗೆದ್ದು ಹೋಗ್ಲಿ, ಎಲ್ಲ ಇರೋರ್ಗೆ ಬರೋದ್ ಬೇಡ ಅಲ್ವಾ?
ಹಾ ಹಾ
ಅಂತ ಬಡವ್ರಿಗೆ ಹಳ್ಳಿ ಜನಕ್ಕೆ ಸಹಾಯ ಆಗ್ಲಿ.
ಹ್ಮ್.
ಬಿಗ್ ಬಾಸ್ ಸೀಸನ್ ಹನ್ನೆರಡು ಸ್ಟಾರ್ಟ್ ಆಗಿದೆ, ಯಾವ ರೀತಿ ಇದೆ ಸುದೀಪ್ ಅವರ ನಿರೂಪಣೆ?
ಎಲ್ಲ ಚೆನ್ನಾಗಿ ನಡೀತಿದೆ.
ಹ್ಮ್
ಇನ್ನೂ ಏನು ಅಷ್ಟೊಂದು ಕಾಣಿಸ್ತಿಲ್ಲ ಯಾರ್ದು ಆಟ.
ಹ್ಮ್ ಯಾರ ಆಟ ನಿಮ್ಮ ಇಷ್ಟ ನಿಮಗೆ?
ಗಿಲ್ಲಿ ಕಾಮಿಡಿ ಎಲ್ಲ ಚೆನ್ನಾಗಿ.
ಹ್ಮ್ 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 ಮತ್ತೆ
ಅಷ್ಟೆ.
ಇಲ್ಲಿ ಒಬ್ರು ಅಷ್ಟೇನಾ ನಿಮ್ಗೆ ಇಷ್ಟ ಅದ್ರಲ್ಲಿ?
ಅವ್ನು ಕಾಮಿಡಿ ಎಲ್ಲ ಚೆನ್ನಾಗಿ ಮಾಡ್ತಾನೆ.
ಹ್ಮ್
ಅಶ್ವಿನಿ ಗೌಡ ಅವ್ರು ಹೋಗ್ಬೇಕು ಮನೆಗೆ ಅಷ್ಟೆ.
ಅಶ್ವಿನಿ ಗೌಡ ಅವರು ಯಾಕೆ
ಗೆಲ್ಲಬಾರ್ದು, ಅವ್ರಿಗೆ ಯೋಗ್ಯತೆಯೇ ಇಲ್ಲ ಫೈನಲಿಸ್ಟ್ ಆಗೋಕ್ಕೆ.
ಯಾಕೆ ಯೋಗ್ಯತೆ ಇಲ್ಲ?
ಅವ್ರೇನು ಆಟನೇ ಆಡೋಲ್ಲ, ಬರೀ ಇದೇ ಒಬ್ಬರನ್ನೇ ಟಾರ್ಗೆಟ್ ಮಾಡೋದು ಆ ಥರ.
ಹ್ಮ್ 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 ಮತ್ತೆ ಯಾರು ಆಟ ಇಷ್ಟ ಮನೇಲಿ?
ಕಾವ್ಯ.
ಹ್ಮ್ ಈಗ ಉತ್ತರ ಕರ್ನಾಟಕದಿಂದ ಮತ್ತೆ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ, ಸಿನಿಮಾ ರಂಗದಿಂದ ಸಿನಿಮಾ ರಂಗದಿಂದ ಬಂದಿದ್ದಾರೆ, ಬೇರೆ ಬೇರೆ ರಂಗದಿಂದನೂ ಬಂದಿದ್ದಾರೆ.
ಮಾಳು ಚೆನ್ನಾಗಿ ಆಡ್ತಾನೆ ಗೇಮು.
ಯಾವ ರಂಗದವ್ರು ಇಷ್ಟ ನಿಮಗೆ? ಯಾರ್ದು ಚೆನ್ನಾಗಿ ಬರ್ತಾ ಇದೆ?
ಸಾಂಗ್ ಆಡ್ತಾನೆ ಮಾಳು ಅವ್ರದ್ದು.
ಹ್ಮ್
ಅವರು ಗೇಮೆಲ್ಲ ಚೆನ್ನಾಗಿ ಮಾಡ್ತಾರೆ ಅವರು ಅಷ್ಟೆ.
ಮತ್ತೆ ಮಲ್ಲಮ್ಮ ಅಂತ ಒಬ್ರು ಇದ್ದಾರೆ, ಅಜ್ಜಿ, ನೋಡಿದಿರ ಅವ್ರನ್ನ?
ಹಾಂ ಹಾಂ ಅವ್ರನ್ನೂ ನೋಡಿ.
ಅವ್ರದ್ದು ಹೇಗಿದೆ?
ಅವರು ಆಡ್ತಾರೆ, ಪಾಪ ಅವ್ರಿಗೆ ಅರ್ಥ ಆಗಲ್ಲ ಬೇಗ ಅಂತ.
ಹ್ಮ್ ಈ ವಾರ ಆಚೆ ಹೋದ್ರೆ ಯಾರು ಹೋಗ್ತಾರೆ ಮನೆಯಿಂದ?
ಧನುಷ್.
ಧನುಷ್ ಹೋಗ್ತಾರಾ? ಹ್ಮ್. ಯಾರು ಗೆಲ್ಬೋದು ಈ ಸರಿ?
ಗಿಲ್ಲಿ.
ಪಕ್ಕನಾ? ಹೇಳಿ, ಸೀಸನ್ ಹನ್ನೆರಡು ಯಾವ ರೀತಿ ಇದೆ ಬಿಗ್ ಬಾಸ್?
ಚೆನ್ನಾಗಿದೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸುದೀಪ್ ಅವ್ರು ಪ್ರತಿ ವಾರ ಬರ್ತಾರೆ ಭಾನುವಾರ.
ಹ್ಮ್ ಹ್ಮ್
ಒಬ್ರಿಗೆ ಒಬ್ಬರೆಲ್ಲ ಒಬ್ರು ತಪ್ಪು ಮಾಡಿದ್ದಾರೆ, ಸರಿ ಮಾಡಿದ್ದಾರೆ, ಎಲ್ಲರಿಗೂ ಬುದ್ಧಿ ಮಾತು ಹೇಳ್ತಾರೆ.
ಹ್ಮ್
ಅಸುರ ಅಂತ ಒಂದು ಟಾಸ್ಕ್ ಕೊಟ್ಟಿದ್ರು, ಆ ಟಾಸ್ಕು ಸಖತ್ ಟ್ವಿಸ್ಟಿಂಗ್ ಆಗಿತ್ತು.
ಹ್ಮ್
ಸುಧೀರ್ ಅವ್ರು, ಕಾಕ್ರೋಚ್ ಸುಧೀರ್ ಅವರು ಇನ್ನೇನು ಆಚೆ ಹೋಗೋ ಮೂಮೆಂಟೇ ಇತ್ತು. ಆಗಲ್ಲ ಅಣ್ಣ, ಇವ್ರನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡೋದು ಹಂಗೆ ಎಲ್ಲ ಮಾತಾಡ್ತಾ ಇದ್ರು ಅವರು. ಸುದೀಪ್ ಅವ್ರು ಅವಾಗ ಒಂದೇ ಮಾತು ಹೇಳಿದ್ರು, ಯಾರಿಗೆ ಇಷ್ಟ ಇಲ್ವೋ ಅವ್ರಿಗೆ ಹೋಗ್ಬೋದು, ನಾನು ತರಿಸ್ತೀನಿ ಅಂತ ಹೇಳಿದ್ರು. ಆಮೇಲೆ ಬುದ್ಧಿ ಮಾತು ಹೇಳಿ ಎಲ್ಲರೂ ಸರಿ ಹೋಗಿದ್ದಾರೆ ಮತ್ತೆ.
ಯಾರು ಹೋದ್ರು ಮನೆಯಿಂದ ಅವಾಗ?
ಅವಾಗ ಯಾರೂ ಹೋಗಿಲ್ಲ.
ಯಾಕೆ?
ಯಾಕೆಂದರೆ ಆ ಸತಿ ನಡೆದಿರೋ ವೋಟಿಂಗ್ ಲೈನ್ಸನ್ನೇ ಜನರು ಫೈನಲಿಸ್ಟ್ ಮಾಡೋದಕ್ಕೋಸ್ಕರ ನಡೆದಿರೋ ವೋಟಿಂಗ್ ಲೈನ್ಸ್ ಅದು. ಹಂಗಾಗಿ ಯಾರೂ ಆಚೆ ಹೋಗಿಲ್ಲ.
ಹ್ಮ್ ಹ್ಮ್ ಮೊದ್ಲು ಹೋಗ್ತೀನಿ ಅಂದ್ರಲ್ಲ ಎಲ್ರ ಮುಂದೆ ಒಳಗಡೆ ಮನೇಲಿ. ಮಾಳು ನಿಪನಾಳ್ ಅವರು ನಾನ್ ಮನೆಗೆ ಹೋಗ್ಬೇಕಂತ ಹೇಳಿದ್ರು.
ಹಾಂ, ಹೇಳಿದ್ರು.
ಹ್ಮ್
ಅವರು ಕುಟುಂಬದಿಂದ ಸ್ವಲ್ಪ ದೂರ ಇದ್ರಲ್ಲ, ಅವ್ರಿಗೆ ಅಫೆಕ್ಷನ್ ಜಾಸ್ತಿ ಇತ್ತು ಕುಟುಂಬದ ಮೇಲೆ.
ಹ್ಮ್
ಅಂದರೆ ನೋಡಬೇಕು ಎಲ್ಲರನ್ನೂ, ಅವ್ರು ಅಷ್ಟು ದಿನ ಬಿಟ್ಟಿಡೋಕೆ ಆಗ್ತಿರ್ಲಿಲ್ಲ.
ಯಾರು ಚೆನ್ನಾಗಿ ಆಟ ಆಡ್ತಾ ಇದಾರೆ ಮನೇಲಿ?
ಮನೆಯಲ್ಲಿ ಮಾಡೋರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಗಿಲ್ಲಿಯವರು ಸಹ ಆಟ ಆಡ್ತಾ ಇದ್ದಾರೆ, ಚಂದ್ರಪ್ರಭಾ, ಮತ್ತು ಇನ್ನೂ ಒಂದಿಬ್ಬರು ಮೂರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಹ್ಮ್.
ಮಾ ಮಲ್ಲಮ್ಮ ಅವರು ಕೂಡ, ಅವರು ವಯಸ್ಸಾಗಿದೆ ಆದರೂ ಕೂಡ ಅವರು ಒಳ್ಳೆ ಕಂಟೆಸ್ಟೆಂಟ್, ಒಳ್ಳೆ ಪ್ಲೇಯರ್ ಕೂಡ ಅವರು ಬಿಗ್ ಬಾಸಲ್ಲಿ.